ಸಾವಿರದ ನಾಲ್ಕರಲ್ಲಿ ನನಗೆ ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆ ಏಕಾಏಕಿ ಪ್ರಾರಂಭ ಆಯಿತು. ನಂತರ ಹೃದಯದ ತೊಂದರೆ ಕೂಡ ಕಾಣಿಸ್ತು. ಎಖೋಕಾರ್ಡಿಯೋಗ್ರಾಮ್ನಿಂದ ಹೃದಯ ಸಂಪೂರ್ಣವಾಗಿ ಎನ್ಲಾರ್ಜ್ ಆಗಿದೆ ಅಂತನೋ, ಲೆಫ್ಟ್ ವೆಂಟ್ರಿಕಲ್ ಡಿಸ್ಫಂಕ್ಷನ್ ಆಗಿದೆ ಅಂತ, ಬೀಟ್ಸು ಮಿಸ್ ಆಗ್ತಾ ಇದ್ದಿದ್ದರಿಂದ heart beat rhythm abnormally abnormal ಅಂತ ಕೂಡ ಡಯಾಗ್ನೈಸ್ ಆಯಿತು. ಹಲವಾರು ಪರೀಕ್ಷೆಗಳನ್ನು, ಇನ್ವೆಸ್ಟಿಗೇಷನ್ಸನ್ನು ಮಾಡಿ ಔಷಧಗಳನ್ನು ಬೆಂಗಳೂರು ಜಯದೇವ ಆಸ್ಪತ್ರೆಯಲ್ಲಿ ನೀಡಿದ್ರಾದರೂ ಕೂಡ ಆ ತೊಂದರೆಗಳಿಂದ ಹೊರಬರೋದು ಬಹಳ ಕಷ್ಟ ಅಂತ ತಿಳಿಸ್ಬಿಟ್ರು. ನನ್ನ ಪರಿಸ್ಥಿತಿಯನ್ನು ತಿಳಿದ ನನ್ನ ಸ್ನೇಹಿತರಾಗಿದ್ದ ಶಿವಮೊಗ್ಗದ ಗೀತಾ ನಾಗಭೂಷಣ್ ಅವರು ನನಗೆ ಮುದ್ರೆಗಳ ಬಗ್ಗೆ ಮಾಹಿತಿ ಕೊಟ್ಟು ನನ್ನ ಸಮಸ್ಯೆಗೆ ಯಾವ ಮುದ್ರೆ ಅನ್ನೋದನ್ನು ತಿಳಿಸ್ತಾ ಅವರಿಗೆ ಪರಿಚಯವಿದ್ದ ಒಬ್ಬರಿಗೆ ಮುದ್ರೆಯ ಅಭ್ಯಾಸದಿಂದ ತೆರೆದ ಹೃದಯದ ಚಿಕಿತ್ಸೆ, ಓಪನ್ ಹಾರ್ಟ್ ಸರ್ಜರಿ ಕೂಡ ತಪ್ಪಿತು ಅಂತಾನೂ, ನಾನು ಆ ಖಂಡಿತ ಈ ಪ್ರಯತ್ನವನ್ನು ಪಡಲೇಬೇಕು ಅಂತ ಕೂಡ ತಿಳಿಸಿದ್ರು. ಅಲ್ಲಿಂದ ಪ್ರಾರಂಭ ಆಯಿತು ಮುದ್ರಾ ವಿಜ್ಞಾನದ ಬಗ್ಗೆ ಹೆಚ್ಚು ತಿಳಿಯೋಕ್ಕೆ, ಅಳವಡಿಸ್ಕೊಳ್ಳೋಕ್ಕೆ. So necessity is the mother of invention ಅನ್ನೋದಕ್ಕೆ ನಾನೇ ಜೀವಂತ ಸಾಕ್ಷಿಯಾದೆ. ಸಂಸ್ಕೃತ ಭಾಷೆಯಲ್ಲಿ ಮುದ್ರಾ ಪದಕ್ಕೆ ವಿಶೇಷ ಅರ್ಥಗಳಿವೆ. ಅಂಕಿತ, ಭದ್ರಪಡಿಸು, ಭದ್ರವಾಗಿರಿಸಲು ಹಾಕುವಂತಹ ಚಿಹ್ನೆ ಹಾಗೂ ರಹಸ್ಯಮಯ ಲಿಂಗ ಸಂಜ್ಞೆಗಳು ಅಂತ ಕೂಡ ಹೇಳ್ತಾರೆ. ಭಾರತದಲ್ಲಿ ಹಿಂದೂ ಧರ್ಮ ಮಾತ್ರನೇ ಅಲ್ಲದೆ ಇತರ ಧರ್ಮಗಳಾಗಿರುವಂತಹ ಬೌದ್ಧ, ಜೈನ ಹಾಗೂ ಇಸ್ಲಾಂ ಸಂಪ್ರದಾಯಗಳಲ್ಲೂ ಕೂಡ ಪೂಜಾ ಪದ್ಧತಿಗಳಲ್ಲೂ ಹಾಗೂ ಧಾರ್ಮಿಕ ಕ್ರಿಯೆಗಳಲ್ಲೂ ಮುದ್ರೆಗಳನ್ನು ಬಳಸುವಂತಹ ವಾಡಿಕೆ ಇದೆ. ಜಪಾನ್, ಪರ್ಷಿಯಾ ಹಾಗೂ ಇಸ್ರೇಲ್ನಲ್ಲೂ ಕೂಡ ಭದ್ರಪಡಿಸುವ ಚಿಹ್ನೆ ಎಂಬರ್ಥದಲ್ಲಿ ಮುದ್ರಾ ಪದದ ಬಳಕೆ ಇದ್ದು, ರಷ್ಯಾ ದೇಶದಲ್ಲಿ ಬ್ಯಾಲೆ ನೃತ್ಯದಲ್ಲಿ ಭಾರತೀಯ ಮುದ್ರೆಗಳನ್ನು ಹೋಲುವಂಥ ಅನೇಕ ಮುದ್ರೆಗಳು ಕೂಡ ಇವೆ. ನಮ್ಮ ಪ್ರಾಚೀನ ಋಷಿಮುನಿಗಳು, ಮಹರ್ಷಿಗಳು, ಆಧ್ಯಾತ್ಮಿಕ ವಿಜ್ಞಾನಿಗಳು ತಮ್ಮದೇ ಆದ ರೀತಿಯಲ್ಲಿ ನಡೆಸಿದ ಆಧ್ಯಾತ್ಮಿಕ ಸಂಶೋಧನೆ ಪ್ರಕಾರ ಕೈಬೆರಳುಗಳನ್ನು ವಿಶಿಷ್ಟ ವಿಧಾನದಲ್ಲಿ ಸ್ಪರ್ಶಿಸಿ, ವಿಶಿಷ್ಟ ವಿನ್ಯಾಸದಲ್ಲಿ ಮಡಚಿ ಸಂಯೋಜಿಸುವಂತಹ ಕ್ರಿಯೆಯನ್ನೇ ಮುದ್ರೆಗಳೆಂದು ಉಲ್ಲೇಖಿಸಿದ್ದಾರೆ. ನಮ್ಮ ಐದು ಕೈಬೆರಳುಗಳು ಪಂಚಭೌತಿಕ ತತ್ವಗಳಾಗಿರುವಂತಹ ಜಲ, ಪೃಥ್ವಿ, ಆಕಾಶ, ವಾಯು ಮತ್ತು ಅಗ್ನಿಯನ್ನು ಪ್ರತಿನಿಧಿಸುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಕೈಬೆರಳುಗಳಿಂದ ಹೊರಹೊಮ್ಮುವಂತಹ ಬೇರೆ ಬೇರೆ ವಿಧವಾದ ವಿದ್ಯುತ್ ಅಯಸ್ಕಾಂತೀಯ ತರಂಗಗಳನ್ನು, ಹೊರಹೋಗ್ತಿರುವಂತಹ ಶಕ್ತಿ ಚೈತನ್ಯಗಳನ್ನು ಹಲವಾರು ಮುದ್ರೆಗಳ ಮೂಲಕ ತಡೆ ಹಿಡಿದು ದೇಹಕ್ಕೇ ಹಿಂದಿರುಗಿಸಬಹುದು ಅನ್ನೋದನ್ನು ತಿಳಿಸಿದ್ದಾರೆ.
ಉದಾಹರಣೆಗೆ ಅಂಜಲಿ ಮುದ್ರೆ ಅಥವಾ ನಮಸ್ಕಾರ ಮುದ್ರೆ. ಅದನ್ನು ನೀವು ಚಿತ್ರ ನೋಡಿ ನಿಮಗೆ ಅರ್ಥ ಆಗುತ್ತೆ. ಎರಡೂ ಕೈಗಳನ್ನು ಜೋಡಿಸಿಟ್ಕೊಂಡಿದ್ದಾಗ ಪ್ರಕೃತಿಯಿಂದ ಹೇಗೆ ಬೆರಳುಗಳ ಮೂಲಕ ಎನರ್ಜಿ ಅನ್ನೋದು ಹರಿಯುತ್ತೆ, ಹೇಗೆ ಸಕಾರಾತ್ಮಕವಾಗಿ ನಮ್ಮ ಚೈತನ್ಯ ಶರೀರಗಳು ಕೂಡ ಶಕ್ತಿಯುತ ಆಗುತ್ತೆ ಅನ್ನೋದನ್ನು ಚಿತ್ರದಿಂದ ನೀವು ನೋಡ್ತಾ ಇದ್ದೀರಾ. ಯೋಗಶಾಸ್ತ್ರದಲ್ಲಿ ಮುದ್ರೆಗಳಿಗೆ ವಿಶೇಷ ಪಾತ್ರವಿದ್ದು, ಮುದ್ರೆಗಳನ್ನು ಯೋಗಾಂಗಗಳೆಂದು ಸ್ವತಂತ್ರ ಭಾಗಗಳೆಂದು ಪರಿಗಣಿಸಿದೆ. ಅಷ್ಟಾಂಗ ಯೋಗದ ಯಮ ನಿಯಮ ಎರಡು ಹಂತಗಳನ್ನು ಹೊರತುಪಡಿಸಿದರೆ ಮಿಕ್ಕ ಆರೂ ಹಂತಗಳಾದಂಥ ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ ಮತ್ತು ಸಮಾಧಿ ಕ್ರಿಯೆಗಳಲ್ಲಿ ಈ ಮುದ್ರಾ ಪ್ರಯೋಗ ಅತ್ಯಂತ ಅವಶ್ಯವಾಗಿದೆ. ಶಿವಸಂಹಿತೆ ಮತ್ತು ಘೇರಂಡ ಸಂಹಿತೆ ಗ್ರಂಥಗಳ ಆಧಾರದ ಮೇಲೆ ಹಾಗೂ ಯಂತ್ರ, ಮಂತ್ರ ಮತ್ತು ತಂತ್ರಗಳ ಭಾಗಗಳ ಜ್ಞಾನಸಾಗರಕ್ಕಿಳಿದು ಅಧ್ಯಯನ ಮಾಡಿರುವ ಮಾಹಿತಿಯಂತೆ ಸುಮಾರು ಒಟ್ಟು ಏಳ್ನೂರ ಇಪ್ಪತ್ತೊಂಬತ್ತು ಸಾಂಪ್ರದಾಯಿಕ ಮುದ್ರೆಗಳಿದೆ ಅಂತನೂ, ಉಪಯೋಗಕ್ಕನುಸಾರವಾಗಿ ಆ ಮುದ್ರೆಗಳನ್ನು ಹಠಯೋಗ ಮುದ್ರೆಗಳು, ನರ್ತನ ಮುದ್ರೆಗಳು, ಪ್ರಾಣಾಯಾಮ ಮುದ್ರೆಗಳು, ಆಧ್ಯಾತ್ಮಿಕ ಮುದ್ರೆಗಳು, ಚೈತನ್ಯದಾಯಿ ಮುದ್ರೆಗಳು, ಧ್ಯಾನ ಮುದ್ರೆಗಳು, ಪೂಜಾ ಮುದ್ರೆಗಳು, ಗಾಯತ್ರಿ ಮುದ್ರೆಗಳು, ಆಗಮಶಾಸ್ತ್ರ ಮುದ್ರೆಗಳು, ನವಗ್ರಹ ಮುದ್ರೆಗಳು, ಷಟ್ಚಕ್ರ ಮುದ್ರೆಗಳು ಹಾಗೂ ಚಿಕಿತ್ಸಾ ಮುದ್ರೆಗಳು ಅಂತ ವಿಂಗಡಿಸಬಹುದಾಗಿದೆ. ಮುದ್ರಾ ವಿಜ್ಞಾನದ ನಿಯಮಗಳಂತೆ ನಮ್ಮ ಆರೋಗ್ಯದ ರಹಸ್ಯಗಳು ನಮ್ಮ ಕೈ ಬೆರಳುಗಳಲ್ಲೇ ಇದ್ದು ಪಂಚಭೂತಗಳ ಸಮತೋಲನವನ್ನು ನೀಡುವಂತಹ ಬೆರಳುಗಳಿಂದ ವ್ಯವಸ್ಥೆಗೊಂಡಿರುವಂತಹ ಹಲವಾರು ಮುದ್ರೆಗಳ ಸತತ ಅಭ್ಯಾಸದಿಂದ ನಮ್ಮಲ್ಲಿನ ದೈಹಿಕ, ಮಾನಸಿಕ ಹಾಗೂ ಬೌದ್ಧಿಕ ಕೊರತೆಗಳನ್ನು ನಿವಾರಿಸಿಕೊಂಡು ಉತ್ತಮ ಆರೋಗ್ಯವನ್ನು ಪಡೆಯಬಹುದಾಗಿದೆ. ಭಗವಂತನ ಅತ್ಯಂತ ಉಚ್ಚತಮ ಶ್ರೇಷ್ಠ ಸೃಷ್ಟಿ ಅಂದರೆ ಮನುಷ್ಯ. ಮನುಷ್ಯನ ಕೈಗಳು ಅವನ ಚಟುವಟಿಕೆಗಳಿಗೆ ಮುಖ್ಯ ಅಂಗ ಮಾತ್ರ ಆಗಿರದೇನೆ ಅವುಗಳಿಂದ ದೇಹದ ವಿದ್ಯುತ್ ಅಯಸ್ಕಾಂತೀಯ ತರಂಗಗಳು ಹೊರಹೊಮ್ಮತಾ ಇರುತ್ತೆ. ಪ್ರತಿಯೊಂದು ಬೆರಳುಗಳಿಂದ ಬೇರೆ ಬೇರೆ ವಿಧವಾದ ವಿದ್ಯುತ್ ಅಯಸ್ಕಾಂತೀಯ ತರಂಗಗಳು ಹೊರಹೊಮ್ಮುತ್ತಿರುತ್ತವೆಂಬುದು ಆಧುನಿಕ ವಿಜ್ಞಾನವೂ ಕೂಡ ಒಪ್ಪಿ ದೃಢೀಕರಿಸಿದೆ. ಪತಂಜಲಿ ಮಹರ್ಷಿಗಳ ಪಾತಂಜಲ ಯೋಗ ಸೂತ್ರಗಳು ಹಾಗೂ ಪಾತಂಜಲ ದರ್ಶನ ಗ್ರಂಥಗಳಿಂದ ತಿಳಿಯುವಂತಹ ಅತಿ ಮುಖ್ಯವಾದ ಆಧ್ಯಾತ್ಮಿಕ ವಿಷಯಗಳೇನೆಂದರೆ, ಮಾನವನ ದೇಹ ಪಂಚಕೋಶಗಳಿಂದ ರಚಿಸಲ್ಪಟ್ಟಿರೋದು. ಭೌತಿಕ ಶರೀರ, ಪ್ರಾಣಮಯ ಶರೀರ, ಭಾವನಾತ್ಮಕ ಶರೀರ, ಮನೋಮಯ ಶರೀರ ಹಾಗೂ ಕಾರಣ ಶರೀರ. ಈ ಐದೂ ಸೂಕ್ಷ್ಮ ಶರೀರಗಳಿಂದ ನಮ್ಮ ದೇಹ ಆವರಿಸಲ್ಪಟ್ಟಿದೆ. ಇದು ಸೂಕ್ಷ್ಮ ದೇಹ, ಸ್ಥೂಲ.
ಎರಡನೇ ಅಂಶ, ಮಾನವನ ದೇಹದಲ್ಲಿರುವಂತಹ ಅಂಗಾಂಗಗಳ ಕಾರ್ಯನಿರ್ವಹಣೆಗೆ ಬೇಕಿರುವಂಥ ಶಕ್ತಿಯು ಸಪ್ತಚಕ್ರಗಳ ಮೂಲಕ ಪ್ರಕೃತಿಯಿಂದಲೇ ಲಭ್ಯ ಆಗುತ್ತೆ ಅನ್ನೋದು. ಹಾಗಾಗಿ ಎಷ್ಟೋ ಜನ ನಾವು ಪೇಪರಲ್ಲಿ ನೋಡ್ತಾ ಇರ್ತೀವಿ, ಆಹಾರವನ್ನೇ ತಗೊಳ್ಳದೆ ನೀರನ್ನೇ ಕುಡಿದೆ ಅವರು ಎಷ್ಟೋ ವರ್ಷಗಳಿಂದ ಜೀವಂತವಾಗಿದ್ದಾರೆ ಅಂತ. ಸೊ ಪ್ರಕೃತಿಯಿಂದ ನಮಗೆ ನಮ್ಮ ಷಟ್ಚಕ್ರಗಳ ಮೂಲಕ ಬರುವಂಥ ಎನರ್ಜಿನೇ ನಮ್ಮ ಆರೋಗ್ಯವನ್ನು, ಆಯುಸ್ಸನ್ನು ಕಾಪಾಡ್ತಾ ಇರುತ್ತೆ. ಮೂರನೇ ಮುಖ್ಯವಾದ ಆಧ್ಯಾತ್ಮಿಕ ಅಂಶ, ನಮ್ಮ ದೇಹ ಪ್ರಕೃತಿಯ ಒಂದು ಭಾಗವಾಗಿರೋದ್ರಿಂದ ಬ್ರಹ್ಮಾಂಡದಲ್ಲಿ ಏನೇನಿದೆಯೋ ಅವು ನಮ್ಮ ಪಿಂಡಾಂಡದಲ್ಲೂ ಇದೆ. ಮಾನವನ ದೇಹ ಪಂಚಭೂತಗಳಿಂದ ನಿರ್ಮಾಣವಾಗಿದೆ. ಕೈಬೆರಳುಗಳು ಪಂಚಭೂತಗಳನ್ನು ಪ್ರತಿನಿಧಿಸುತ್ತೆ. ನಾಲ್ಕನೇ ಮುಖ್ಯವಾದ ಅಂಶ, ಮಾನವನ ದೇಹದಲ್ಲಿ ಪಂಚ ಮುಖ್ಯ ಪ್ರಾಣಗಳು ಹಾಗೂ ಪಂಚ ಉಪಪ್ರಾಣಗಳು ಕೂಡ ಸಂಚಯಿಸ್ತಾ ಇರುತ್ತವೆ. ನಾವೆಲ್ಲ ಜಾಮೂನ್ ಕಂಡ್ರೆ ಪಂಚಪ್ರಾಣ, ಟೂರಿಂಗ್ ಹೋಗೋದು ಅಂದರೆ ಪಂಚಪ್ರಾಣ, ಈ ಥರ ಪಂಚಪ್ರಾಣ ಪದವನ್ನು ತಿನ್ನೋದಿಕ್ಕೆ ಅಥವಾ ನೋಡೋದಿಕ್ಕೆ ಇಂದ್ರಿಯಗಳ ಒಂದು ಆಕರ್ಷಣೆಗೆ ಬಳಸ್ತೇವೆ. ಆದರೆ ಆ ರೀತಿಯಲ್ಲ, ಅದು ಆಸೆ ಅನ್ನೋ ರೀತಿಯಲ್ಲಿ ತಗೊಂಡ್ರೂ ಕೂಡ ನಮ್ಮ ದೇಹದಲ್ಲಿ ದೇಹದ ಎಲ್ಲ ಕ್ರಿಯೆಗಳು ಕೆಲಸ ಮಾಡೋಕ್ಕೆ ಪಂಚ ಪ್ರ ಮುಖ್ಯ ಪ್ರಾಣಗಳು ಹಾಗೂ ಪಂಚ ಉಪಪ್ರಾಣಗಳು ಸಂಚಯಿಸ್ತಾ ಇರುತ್ತೆ. ಅದ್ರ ಬಗ್ಗೆ ಮುಂದೆ ನೋಡೋಣ. ಐದನೇ ಮುಖ್ಯವಾದ ಅಂಶ, ಚಂಚಲತೆಗೆ ಕಾರಣ ನಮ್ಮ ಇಂದ್ರಿಯಗಳು ಮತ್ತು ನಮ್ಮ ಮನಸ್ಸು. ಪಂಚೇಂದ್ರಿಯಗಳನ್ನು ಹೊರತುಪಡಿಸಿ ಆರನೇ ಇಂದ್ರಿಯ ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಅನ್ನು ನಮ್ಮ ಮನಸ್ಸು, ಇವುಗಳೇ ನಮ್ಮ ಚಂಚಲತೆಗೆ ಕಾರಣ. ಆ ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ನಿಗ್ರಹಿಸಲು ಸಾಧ್ಯ ಯೋಗದಿಂದ. ಭೌತಿಕ ದೇಹವನ್ನು ಸುಸ್ಥಿತಿಯಲ್ಲಿಡಲು ಸಾಧ್ಯ ಯೋಗಾಭ್ಯಾಸದಿಂದ ಮತ್ತು ಆಸನಗಳಿಂದ. ಪ್ರಾಣವನ್ನು ಸುಸ್ಥಿತಿಯಲ್ಲಿ ಕಾಪಾಡಿಕೊಳ್ಳಕ್ಕೆ ಸಾಧ್ಯ ಪ್ರಾಣಾಯಾಮದಿಂದ. ಪಂಚಭೂತಗಳ ಸಮತೋಲನ ಕಾಪಾಡಿಕೊಳ್ಳಕ್ಕೆ ಸಾಧ್ಯ ಮುದ್ರಾ ಪ್ರಾಣಾಯಾಮದಿಂದ. ಮುಕ್ತಿಯನ್ನು ಸಾಧಿಸಲು ಸಾಧ್ಯ ಅಷ್ಟಾಂಗ ಯೋಗ ಮಾರ್ಗದಿಂದ. ಇಷ್ಟು ಬಹಳ ಮುಖ್ಯವಾದಂಥ ಅಂಶಗಳು. ಪತಂಜಲಿ ಮಹರ್ಷಿಗಳ ಪ್ರಕಾರ ಯೋಗ ವಿಘ್ನಗಳು ಒಂಬತ್ತು, ಪರಿಹಾರಗಳು ಏಳು. ಅಂದರೆ ಏನನ್ನೇ ಸಾಧನೆ ಮಾಡ್ತೀನಿ ಅಂತ ಹೋದರೆ ವಿಘ್ನಗಳು ಒಂಬತ್ತು, ಪರಿಹಾರಗಳು ಏಳು ಅಂತ ಹೇಳಿದ್ದಾರೆ. ಮೊದಲನೇ ವಿಘ್ನ ವ್ಯಾಧಿ, ಅಂದರೆ ಏನೇ ನಾವು ಕೈಗೊಳ್ಳೋಕ್ಕಾಗದೇ ಇರೋಕ್ಕೆ ನಮ್ಮ ದೇಹದಲ್ಲಿ ಕಾಯಿಲೆ. ಇದನ್ನು ಪರಿಹರಿಸ್ಕೊಳ್ಳೋಕ್ಕೆ ಸಾಧ್ಯ ವೈದ್ಯಕೀಯ ಚಿಕಿತ್ಸೆಯಿಂದ ಪರಿಹರಿಸ್ಕೊಳ್ಬಹುದು. ಎರಡನೆಯದು ಸೋಮಾರಿತನ. ಈ ಸೋಮಾರಿತನ ಅನ್ನೋದು ನಮ್ಮಲ್ಲಿರುತ್ತೆ, ಅದನ್ನು ನಾವು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ದೃಢ ಸಂಕಲ್ಪದಿಂದ. ಯಾಕೆಂದರೆ ಮನುಷ್ಯ ಯಾವುದನ್ನೇ ಕಲ್ತರೂ ಕೂಡ ಮೊದಮೊದಲಿಗೆ ಉತ್ಸಾಹ ಇರುತ್ತೆ, ಆಸಕ್ತಿ ಇರುತ್ತೆ, ಪರೀಕ್ಷೆ ಮಾಡೋಣ ಅನ್ನೋದಿರುತ್ತೆ. ಹಾಗಾಗಿ ಪ್ರಯತ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ತದನಂತರ ಸ್ವಲ್ಪ ಎರಡು ಮೂರು ದಿನ ಆದ ತಕ್ಷಣ ಸಾಯಂಕಾಲ ಮಾಡ್ತೀನಿ ಯೋಗಾಸನ ಅಂತ ಬೆಳಗ್ಗೆ ಮಾಡಲ್ಲ, ಬೆಳಗ್ಗೆ ಮಾಡ್ತೀನಿ ಸಾಯಂಕಾಲ ಮಾಡಲ್ಲ, ಒಟ್ಟಲ್ಲಿ ಮಾಡಲ್ಲ. ಹಾಗಾಗಿ ಈ ಸೋಮಾರಿತನದಿಂದ ನಾವು ಹೊರಬರಬೇಕಾದ್ರೆ ನಾವೇ ದೃಢ ಸಂಕಲ್ಪದಿಂದ ಹೊರಬಂದು ಈ ಒಂದು ವಿದ್ಯೆಗಳನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಮೂರನೇದು ಯೋಗ ವಿಘ್ನಗಳಲ್ಲಿ ಸಂಶಯ. ಇದೆಲ್ಲ ನಿಜಾನ, ಸರಿನಾ, ಸಾಧ್ಯನಾ, ದಾಖಲೆ ಇದೆ? ಯಾಕಂದರೆ ಇದು ವಿಜ್ಞಾನ ಯುಗ, ಹಾಗಾಗಿ ಅನುಮಾನಗಳು ಜಾಸ್ತಿ, ಪ್ರತಿಯೊಂದಕ್ಕೂ ದಾಖಲೆ ಬೇಕು, ಪ್ರೂಫ್ ಬೇಕು. ಸೊ ಶಾಸ್ತ್ರವಾಕ್ಯಗಳಲ್ಲಿ ಗುರುವಾಕ್ಯಗಳನ್ನು ಶ್ರದ್ಧೆಯಿಂದ ನಾವು ತಿಳ್ಕೊಳ್ಳೋ ಮೂಲಕ ನಮ್ಮಲ್ಲಿರೋ ಸಂಶಯಗಳು ನಿವಾರಣೆ ಆಗಕ್ಕೆ ಸಾಧ್ಯ. ನಾಲ್ಕನೇದು ವಿಘ್ನಗಳು ಪ್ರಮಾದ. ಪ್ರಮಾದ ಅಂದರೆ ಯೋಗ ಸಾಧನೆಯಲ್ಲಿ ಎಚ್ಚರ ತಪ್ಪೋದು. ಅಂದ್ರೇನು? ಮಾಡಿದ್ರಾಯ್ತು, ಮಟ್ಟಿದ್ರಾಯ್ತು, ನೋಡೋಣ, ಇಷ್ಟು ಮಾಡೋ ಬದಲು ನಾಲ್ಕು ಸಲ ಮಾಡೋ ಬದಲು ಒಂದು ಸಲ ಮಾಡೋಣ, ಎರಡು ಸಲ ಮಾಡೋ ಬದಲು ನಾಳೆ ಒಟ್ಟಿಗೆ ಎರಡು ಮೂರು ಸಲ ಮಾಡೋಣ. ಈ ಥರ ನಾವು ಎಚ್ಚರವಾಗಿ ಯೋಗ ಸಾಧನೆ ಎಂದಾಗ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಮಾಡುವ ಬದಲು ಎಚ್ಚರ ತಪ್ಪಿ ಮರೆತೋ ತಪ್ಪೋ ಬಿಟ್ಬಿಡೋ ಅಂಥದ್ದು. ಅದನ್ನು ನಾವು ಸರಿಪಡಿಸ್ಕೊಳ್ಬೇಕಾದ್ರೆ ಯಾವುದನ್ನು ಯಾವ ರೀತಿ ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ತಿಳಿದು ಜಾಗೃತನಾಗಿರುವ ಮೂಲಕ ಈ ಪ್ರಮಾದದಿಂದ ಹೊರಬರಬಹುದು. ಐದನೇದು ಆಲಸ್ಯ, ಮೈಗಳ್ಳತನ. ಹಾಗೆ ಈ ಆಲಸ್ಯ ಮೈಗಳ್ತನಕ್ಕೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ದೈಹಿಕ ಕೆಲಸ ಕಾರ್ಯಗಳ ಮೂಲಕ ನಾವೇ ಆಲಸ್ಯವನ್ನು ಬಿಡಬೇಕು. ಬಿಟ್ಟಾಗ ಮಾತ್ರ ನಾವು ಏನನ್ನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ. ಆರನೇದು ಅವಿರತಿ. ಅವಿರತಿ ಅಂದರೆ ವಿಷಯಾಭಿಲಾಷೆ. ಅಂದ್ರೇನು? ಅದು ಆಸೆ, ಇದಾಸೆ, ಅದು ಬೇಕು ಇದು ಬೇಕು ಅನ್ನೋ ತುಂಬ ಇದ್ದಾಗ ಸಾಧನೆಯಲ್ಲಿ ತೊಡಗಲ್ಲ. ಯಾಕೆಂದರೆ ಇದಕ್ಕೆ ಬಂದರೆ ಅದು ಬಿಟ್ಟು ಹೋಗುತ್ತೆ ಅಂತ. ಹಾಗಾಗಿ ವಿವೇಕ ವೈರಾಗ್ಯಗಳ ಮೂಲಕ ನಾವು ಈ ವಿಷಯಾಭಿಲಾಷೆಯನ್ನು, ಅವಿರತಿಯನ್ನು ನಿಯಂತ್ರಿಸಬಹುದು, ಯೋಗ ಸಾಧನೆಯಲ್ಲಿ ತೊಡಗಬಹುದು. ಮುಂದಿನದು ಭ್ರಾಂತಿ. ಭ್ರಾಂತಿ ಅಂದರೆ ನಮಗೆ ಅಸಾಧ್ಯನಾ, ಆಗುತ್ತಾ ಅಂತ ಎಲ್ಲ ಹೇಳ್ತಾರಷ್ಟೇ ಅನ್ನೋ ಥರದಲ್ಲಿ ಯಾವುದನ್ನೂ ಅಳವಡಿಸ್ಕೊಳ್ಳೋ ಆ ಥರ ಇರುತ್ತೆ. ಹಾಗಾಗಿ ಈ ಮೂರು ಮುಂದಿನ ಮೂರು ಯೋಗ ವಿಘ್ನಗಳನ್ನು ಒಂದೇ ರೀತಿಯಲ್ಲಿ ಪರಿಹಾರ ಮಾಡ್ಕೋಬೋದು ಅಂತ ಪತಂಜಲಿ ಮಹರ್ಷಿಗಳು ಹೇಳಿದ್ದಾರೆ. ಅಲಬ್ಧ ಭೂಮಿಕತ್ವ ಅಂತಂದರೆ ಯೋಗಾಭ್ಯಾಸದಲ್ಲಿ ಯೋಗಾನುಭವಗಳನ್ನು ಪಡಿದೇ ಇರುವಂಥದ್ದು. ಯಾಕೆಂದರೆ ಅನುಭವ ಪಡಿಬೇಕಿದ್ರೆ ನಾನು ಸಾಧನೆಯಲ್ಲಿ ತೊಡಗಬೇಕು, ಸಂಪೂರ್ಣವಾಗಿ ನಾನು ಅದರಲ್ಲೇ ಮುಳುಗಿರಬೇಕು. ಆ ಥರದಲ್ಲಾದಾಗ ಮಾತ್ರ ನನಗೆ ಸಿಗೋದು ನನಗೆ ಅನುಭವವಾಗಿ ಉಳಿಯೋಕ್ಕೆ ಸಾಧ್ಯ. ಹಾಗಾಗಿ ಅನು ನನಗೇನು ಅನುಭವ ಆಗಲಿಲ್ಲ ಅಂತ ಬಿಟ್ಬಿಡೋದಲ್ಲ. ಹಾಗಾಗಿ ಅದನ್ನು ಮತ್ತು ಅನವಸ್ಥಿತತ್ವ ಅಂತ. ಅನವಸ್ಥಿತತ್ವ ಅಂದರೆ ಪಡೆದ ಅನುಭವ ಮುಂದಕ್ಕೆ ಸಿಕ್ಕಲ್ಲ, ಒಂದು ಸಲ ಅನುಭವ ಆಗುತ್ತೆ, ಆಮೇಲೆ ಬಿಟ್ಬಿಡೋದು, ಅದನ್ನು ಉಳಿಸ್ಕೊಳ್ಳೋಕ್ಕಾಗದೇ ಇರುವಂಥದ್ದು. ಹಾಗಾಗಿ ಈ ಮೂರು ಅನುಭವಗಳನ್ನು ನಾವು ಇದರಿಂದ ಹೊರಬರಬೇಕಾಗಿದ್ದರೆ ಯೋಗ್ಯ ಗುರುಗಳ ಮಾರ್ಗದರ್ಶನ ನಮಗೆ ಬೇಕಾಗುತ್ತೆ, ಇದರಿಂದ ಹೊರಬರಕ್ಕಾಗತ್ತೆ ಅನ್ನೋದನ್ನು ಪತಂಜಲಿ ಮಹರ್ಷಿಗಳು ತಿಳಿಸಿದ್ದಾರೆ. ಪತಂಜಲಿ ಮಹರ್ಷಿಗಳ ಪ್ರಕಾರ ಯೋಗ ವಿಘ್ನಗಳಲ್ಲಿ ಮೊಟ್ಟ ಮೊದಲನೆಯದು ವ್ಯಾಧಿ. ವ್ಯಾಧಿ ಅಂದರೆ ಅನಾರೋಗ್ಯ, ಕಾಯಿಲೆ, ದೇಹದ ವ್ಯವಸ್ಥೆಗಳಲ್ಲಿ ವ್ಯತ್ಯಾಸ. ಹಾಗಾದರೆ ಭಗವಂತ ಮಾನವನಿಗೆ ದೇಹದೊಳಗೆ ಹುದುಗಿಸಿಟ್ಟಿರುವಂತಹ ವ್ಯವಸ್ಥೆಗಳು ಯಾವ್ಯಾವುದು ಅಂತ ನೋಡೋಣ. ಅಂದರೆ ವಿಜ್ಞಾನ ನಮ್ಮನ್ನು ಸೃಷ್ಟಿ ಮಾಡಿಲ್ಲ, ನಮ್ಮ ದೇಹಾನ ಸೃಷ್ಟಿ ಮಾಡಿಲ್ಲ, ನಮ್ಮ ದೇಹದಟ್ಟಲ್ಲಿ ನಡೆಯುವಂತಹ ಹದಿನಾಲ್ಕು ಮುಖ್ಯ ವ್ಯವಸ್ಥೆಗಳನ್ನು ಕೂಡ ವಿಜ್ಞಾನ ನಮಗೆ ಮಾಡಿಲ್ಲ, ಕೊಟ್ಟಿಲ್ಲ. ಭಗವಂತ ಇದನ್ನು ಸೃಷ್ಟಿಯಲ್ಲೇ ನಮಗೆ ಹುದುಗಿಸಿಟ್ಟು ಕೊಟ್ಟಿದ್ದಾನೆ. ಸ್ಥೂಲ ಸೂಕ್ಷ್ಮ ಅನ್ನೋದನ್ನು ನಾವು ನಂಬೋವರೆಗೂ ನಮಗೆ ಆಧ್ಯಾತ್ಮ ಅರ್ಥ ಆಗಲ್ಲ. ಒಂದು ಸ್ಪರ್ಮು, ಒಂದು ಎಗ್ಗು, ಈ ಎರಡರ ಫ್ಯೂಷನ್ನಿಂದ ಆಗುವಂತಹ ಒಂದು ಭ್ರೂಣ ಏನಿದೆಯೋ ಅದರೊಳಗಡೆ ಹೆಣ್ಣು ಗಂಡು ಇದೆ, ಲಿಂಗ ಯಾವುದು ಅನ್ನೋದಿದೆ, ಬಣ್ಣ ಇದೆ, ಹವ್ಯಾಸಗಳಿದೆ, ಹಿಂದೆ ನಾವು ಮಾಡಿರುವಂತಹ ಒಳ್ಳೆ ಕೆಲಸ, ಒಳ್ಳೆ ನಡವಳಿಕೆ ಇದೆ, ಈಗ ನಾವು ಕಲಿಯುವಂಥ ಕಲಿಬೇಕಾದಂಥ ಹುಟ್ಟಿನ ಉದ್ದೇಶ ಇದೆ, ಆಮೇಲೆ ಅಂಗಾಂಗಗಳಿದೆ. ಒಂದೇ ಸೆಲ್ಲಾದರೂ ಕೂಡ ದೇಹದಲ್ಲಿ ಎಷ್ಟು ಈ ಹದಿನಾಲ್ಕು ವ್ಯವಸ್ಥೆಗಳಿಗೆ ಬೇಕಿರುವಂಥ ಅಂಗಾಂಗಗಳನ್ನು ಸೃಷ್ಟಿ ಮಾಡಿದೆ. ಅದಕ್ಕೆ ಬೇರೆ ಬಣ್ಣ ಇದೆ, ಅದರ ಕೆಲಸನೇ ಬೇರೆ, ಅದರ ರೂಪ ಬೇರೆ, ಆಕಾರ ಬೇರೆ, ಎಷ್ಟು ರೀತಿಯಲ್ಲಿ ಸೃಷ್ಟಿ ಮಾಡಿದೆ. ಈ ವ್ಯವಸ್ಥೆಯನ್ನು ನೋಡಿಯಾದರೂ ನಮಗೆ ಆಧ್ಯಾತ್ಮ ಅನ್ನೋದಿದೆ, ಭಗವಂತನೊಬ್ಬ ಇದೆ, ಭಗವಂತ ಅಂತ ಅವನನ್ನು ನೋಡೋಕ್ಕಾಗದೇ ಇದ್ರೂ ಕೂಡ ಒಂದು ಅತ್ಯುತ್ತಮವಾದ ಶ್ರೇಷ್ಠವಾದ ಸೃಷ್ಟಿಯ ಶಕ್ತಿ ಇದೆ ಅನ್ನೋದನ್ನಾದರೂ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಹದಿನಾಲ್ಕು ಮುಖ್ಯ ವ್ಯವಸ್ಥೆಗಳು ಯಾವುದು ಅನ್ನೋದನ್ನು ನೋಡೋಣ. ಕಾರ್ಡಿಯೋವ್ಯಾಸ್ಕ್ಯುಲರ್ ಅಂಡ್ ಸರ್ಕ್ಯುಲೇಟರಿ ಸಿಸ್ಟಮ್ ಅಂತ ಅಂದ್ರೇನು? ನಮ್ಮ ಹೃದಯದ ಮೂಲಕ ದೇಹದಾದ್ಯಂತ ರಕ್ತ ಪರಿಚಲನೆ ಆಗಬೇಕು. ಇಲ್ಲಿ ಊಹಿಸಕ್ಕೂ ಅಸಾಧ್ಯವಾಗಿರುವಂಥ ವಿಷಯ ಏನು ಅಂದರೆ, ರಕ್ತನಾಳಗಳ ಒಟ್ಟು ಉದ್ದ ಅರವತ್ತು ಸಾವಿರ ಮೈಲಂತೆ, ಅಂದರೆ ತೊಂಬತ್ತಾರು ಸಾವಿರದ ಐನೂರ ಅರವತ್ತು ಕಿಲೋಮೀಟರ್ ಅಂತೆ. ಅದನ್ನು ಕಂಡುಹುಡುಕಿರೋದು ವಿಜ್ಞಾನ, ಆದರೆ ಅದನ್ನು ಸೃಷ್ಟಿ ಮಾಡಿರೋದು ಆಧ್ಯಾತ್ಮ, ಭಗವಂತ ಅಥವಾ ಸೃಷ್ಟಿಶಕ್ತಿ. ನಮ್ಮ ದೇಹದಲ್ಲಿ ಐದು ಪಾಯಿಂಟ್ ಆರು ಲೀಟರ್ ರಕ್ತ ಇರುತ್ತೆ ಅಂತ ವಿಜ್ಞಾನ ಹೇಳುತ್ತೆ. ನಿರಂತರವಾಗಿ ಪಂಪು ಮಾಡ್ತಾನೇ ಇರಬೇಕಾದಂಥ ಶಕ್ತಿ ಎಲ್ಲಿಂದ ಬಂದಿದೆ? ಇದಕ್ಕೆ ಚಾಲನೆ ಕೊಟ್ಟವ್ರು ಯಾರು? ಈ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಭಗವಂತ ಅಥವಾ ಸೃಷ್ಟಿ ಅಂತ ತಗೊಳ್ಬೋದು. ಎರಡನೇ ಒಂದು ವ್ಯವಸ್ಥೆ ಸೃಷ್ಟಿಯಿಂದ ಆಗಿರುವಂಥದ್ದು ಡೈಜೆಸ್ಟಿವ್ ಸಿಸ್ಟಮ್, ಅಂದರೆ ಜೀರ್ಣಕ್ರಿಯೆಯ ವ್ಯವಸ್ಥೆ. ಮೂರನೇದು ಎಕ್ಸ್ಕ್ರೀಟರಿ ಸಿಸ್ಟಮ್, ಅಂದರೆ ನಾವೇನು ಆಹಾರವನ್ನು ತಿಂದು ಅದು ಜೀರ್ಣವಾದ ನಂತರ ಅದು ವಿಸರ್ಜನೆಗೆ ಹೋಗಬೇಕು. ಅದರಲ್ಲಿರೋ ಸತ್ವಗಳನ್ನೆಲ್ಲ ಹೀರ್ಕೊಂಡ್ಮೇಲೆ ಮಲಮೂತ್ರಗಳ ಮೂಲಕ ಆಚೆಗೆ ಹೋಗಬೇಕು, ಅದು ದೇಹದಲ್ಲೇ ಇಟ್ಕೊಳ್ಳೋಕ್ಕಾಗಲ್ಲ. ಆ ವ್ಯವಸ್ಥೆಯನ್ನು ಕೂಡ ಸೃಷ್ಟಿ ನಮ್ಗೆ ಕೊಟ್ಟಿದೆ. ನಾಲ್ಕನೇದು ಎಂಡೋಕ್ರೈನ್ ಸಿಸ್ಟಮ್ ಅಂತ, ದುಗ್ಧ ಗ್ರಂಥಿಗಳ ವ್ಯವಸ್ಥೆ, ಚೋದಕ ರಸಸ್ರವಿಕೆ. ನಮ್ಮಲ್ಲಿ ಸ್ಥೂಲ ದೇಹಕ್ಕೆ ಇರುವಂಥದ್ದು ಏಳು ಶಕ್ತಿ ಕೇಂದ್ರಗಳು ಅಥವಾ ಚಕ್ರಗಳು: ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ ಇವೆಲ್ಲ ಕಣ್ಣಿಗೆ ಕಾಣದೇ ಇರೋ ಥರ ಸೂಕ್ಷ್ಮ ರೀತಿಯಲ್ಲಿದೆ. ಈ ಚಕ್ರಗಳ ಕಾರ್ಯಕ್ಷಮತೆಯಿಂದ ನಮ್ಮ ದೇಹಕ್ಕೆ ಬೇಕಾಗಿರೋ ಹಾರ್ಮೋನ್ಸ್ ಅಂತ ಏನು ಹೇಳ್ತೀವೋ, ಚೋದಕಗಳು ಅಂತ ಏನು ಹೇಳ್ತೀವೋ, ಅವನ್ನೆಲ್ಲ ಈ ಚಕ್ರಗಳಿಂದ ಉತ್ಪತ್ತಿಯ ಅಂಗಗಳಿಗೆ ಹೋಗಿ ಅಂಗಗಳ ಮೂಲಕ ನಮ್ಗೆ ಉತ್ಪತ್ತಿ ಆಗುತ್ತೆ. ಅದನ್ನೇ ಎಂಡೋಕ್ರೈನ್ ಸಿಸ್ಟಮ್ ಅಂತ ಹೇಳೋದು. ನೆಕ್ಸ್ಟು ಎಕ್ಸೋಕ್ರೈನ್ ಸಿಸ್ಟಮ್ ಅಂತ ಅಂದರೆ ನಿರುಪಯುಕ್ತ ಸತ್ತ ಜೀವಕಣಗಳು, ವಿಷ ಪದಾರ್ಥಗಳನ್ನು ಹೊರಹಾಕೋದು. ಯಾವ್ದ್ರ ಮೂಲಕ? ಚರ್ಮದ ಮೂಲಕ, ಕೂದಲು, ಉಗುರು ಹಾಗೂ ಬೆವರು. ಆರನೇದು ಲಿಂಫ್ಯಾಟಿಕ್ ಸಿಸ್ಟಮ್ ಅಂತ. ನಮ್ಮಲ್ಲಿ ಲಿಂಫ್ ಗ್ರಂಥಿಗಳು, ಲಿಂಫ್ ಗ್ಲ್ಯಾಂಡ್ಸ್ ಅಂತ ಇರುತ್ತವೆ. ಅವು ದೇಹದಲ್ಲಿ ಯಾವುದೇ ಒಂದು ಅಂಗಾಂಗಗಳಿಗೇನಾರು ಇನ್ಫೆಕ್ಷನ್ ಆಗೋ ಥರ, ಸೋಂಕು ತಗಲೋ ಥರ ಇದ್ದರೆ ಅಂಗಾಂಗಗಳು ಹಾಳಾಗದಂತೆ ಈ ಲಿಂಫ್ ಗ್ಲ್ಯಾಂಡ್ಸ್ ಕಾಪಾಡಿಕೊಂಡು ಅದನ್ನೆಲ್ಲ ಅವು ಹೀರ್ಕೊಂಡು ಲಿಂಫ್ ಗ್ರಂಥಿಗಳ ಮೂಲಕ ದೇಹದಲ್ಲಿರೋ ಅಂಥನ ಒಳಚರಂಡಿಯ ಥರ ಕೆಲಸ ಮಾಡುತ್ತೆ ಈ ಲಿಂಫ್ ಸಿಸ್ಟಮ್. ಹಾಗಾಗಿ ಅತಿ ಮುಖ್ಯವಾದ ಆರೋಗ್ಯಕ್ಕೆ ಬೇಕಿರುವಂಥದ್ದು ಈ lymph gland system. Immune system ಏಳನೇದು ರೋಗ ನಿರೋಧಕ ವ್ಯವಸ್ಥೆ. ದೇಹದಲ್ಲಿ ಕ್ಯಾನ್ಸರ್ನಿಂದ ಹಿಡಿದು ಎಲ್ಲ ಕ್ರಿಮಿಗಳು ನಮ್ಮಲ್ಲಿದೆ, ಎಲ್ಲ ಸೆಲ್ಸು ನಮ್ಮಲ್ಲಿದೆ. ನಮ್ಮ ದೇಹ ಯಾವಾಗ ನಮ್ಮ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕಳ್ಕೊಂಡ್ಬಿಡುತ್ತೋ ಆಗ ಅವೆಲ್ಲ ನಮ್ಮ ಮೇಲೆ ಆಕ್ರಮಣಕ್ಕೆ ಮುಂದರಾಗುತ್ತೆ. ಹಾಗಾಗಿ ರೋಗ ನಿರೋಧಕ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ. ಹಾಗಾಗಿ ಮನೆಯಲ್ಲೇ ಒಬ್ಬರು ಈ ಅಂಟು ಜಾಡಿದವ್ರು ಇದ್ರೂ ಕೂಡ ನಮಗೆ ಬರಲ್ಲ, ಅವ್ರಿಗೆ ಮಾತ್ರ ಬಂದಿದೆ. ಯಾಕೆಂದರೆ ನನ್ನಲ್ಲಿ ರೋಗ ನಿರೋಧಕ ಶಕ್ತಿ ಇದೆ. ಆ ಶಕ್ತಿನ ತುಂಬಿರೋರು ಯಾರು? ಎಂಟನೇದು ಮಸ್ಕ್ಯುಲಾರ್ ಸಿಸ್ಟಮ್. ಆರುನೂರು ನಲವತ್ತು ಮಾಂಸಖಂಡಗಳ ಮೂಲಕ ಚಲನಾ ವ್ಯವಸ್ಥೆ ಇದೆ. ಬರೀ ಮೂಳೆ ಇದ್ರೆ ನಾವು ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಮೂಳೆನ ಮುಚ್ಚಿರೋ ಅಂಥ ಮಾಂಸಖಂಡಗಳ ವ್ಯವಸ್ಥೆ ಇದೆ. ಅದರಲ್ಲಿ ಒಂದು ರೂಪ ಇದೆ, ಮೆತ್ತಗಿರಿದೆ, ಸ್ಪರ್ಶದಲ್ಲಿದೆ. ಹಾಗಾಗಿ ನಾವು ಓಡಾಡಬೇಕಾಗಿದ್ರೆ ಬರೀ ಮೂಳೆಗೂ ಮೂಳೆಗೂ ಸವಿಯೋ ಹಾಗಿಲ್ಲ. ಒಂದು ಅಂಗನ ಇನ್ನೊಂದು ಅಂಗನ, ಒಂದು ಮೂಳೆನ ಇನ್ನೊಂದು ಮೂಳೆಗೆಲ್ಲ ಅಂಟಿಸಿ ಅದನ್ನು ಸಾಫ್ಟಾಗಿಟ್ಟಿರೋ ಅಂಥದ್ದೇನೆ ಈ ಮಾಂಸಖಂಡಗಳ ವ್ಯವಸ್ಥೆ. ಒಂಬತ್ತನೇದು ಸ್ಕೆಲಿಟಲ್ ಸಿಸ್ಟಮ್ ಅಂತ. ಇನ್ನೂರ ಆರು ಮೂಳೆಗಳ ಮೂಲಕ ದೇಹಕ್ಕೆ ಮತ್ತು ಅಂಗಾಂಗಗಳಿಗೆ ರಕ್ಷಣಾ ವ್ಯವಸ್ಥೆ. ಹೃದಯ ಬಹಳ ಸೂಕ್ಷ್ಮವಾಗಿರುವಂಥ ಒಂದು ಮುಖ್ಯವಾದ ಅಂಗ. ಮಿದುಳು ಅದೇ ರೀತಿ ದೇಹದಲ್ಲಿ ಬಹಳ ಮುಖ್ಯವಾದ ಸೂಕ್ಷ್ಮ ಅಂಗ. ಅದಕ್ಕೆ ಅವು ಪೆಟ್ಟು ಬೀಳ್ದಂಗೆ ತಲೆಯ ಚಿಪ್ಪು ಎಷ್ಟು ಗಟ್ಟಿಯಾಗಿದೆ, ಬಿದ್ದರೂ ಏಟಾದರೂ ಮೆದುಳಿಗೆ ಏನಾಗಬಾರ್ದು ಅಂತ ಒಂದು ರಕ್ಷಣೆ ಮೂಳೆಗಳು. ಅದೇ ತರಹ ನಮ್ಮ ಹೃದಯಕ್ಕೆ ಈ ಮೂಳೆಗಳ ಕವಚ, ಒಂದು ಲಂಗ್ ಸಿಸ್ಟಮ್ಮು ಇಂಪಾರ್ಟೆಂಟು. ಅದಕ್ಕೆ ಅದನ್ನೆಲ್ಲ ಮುಚ್ಚಿ ಅದಕ್ಕೆ ಹೊರಗಡೆ ಇರುವಂಥ ಮೂಳೆಯ ವ್ಯವಸ್ಥೆ ಏನಿದೆಯೋ ಅದು ಆ ಅಂಗಾಂಗಗಳನ್ನು ಸದೃಢವಾಗಿ, ಆರೋಗ್ಯವಾಗಿ, ಅಪಾಯದಿಂದ ದೂರಕ್ಕೆ ಕಾಪಾಡುವಂಥದ್ದು. ಇದೇ ಸ್ಕೆಲಿಟಲ್ ಸಿಸ್ಟಮ್ಮು, ಇದೇ ರಕ್ಷಣಾ ವ್ಯವಸ್ಥೆ.
ಹತ್ತನೇದು ನರ್ವಸ್ ಸಿಸ್ಟಮ್. ಇಂದ್ರಿಯಗಳಿಂದ ಮಾಹಿತಿ ಸಂಗ್ರಹಿಸುವ ಮತ್ತು ಇಂದ್ರಿಯಗಳಿಗೆ ಸಂವೇದನೆಯನ್ನು ರವಾನಿಸುವಂತಹ ನರಮಂಡಲ ವ್ಯವಸ್ಥೆ. ಇದು ಅರ್ಥ ಆಗಬೇಕಾದ್ರೆ, ನಾವೇನೋ ಕೂತ್ಕೊಂಡು ಕೆಲಸ ಮಾಡ್ತಿರುವಾಗ ಒಂದು ಸೊಳ್ಳೆ ಕಚ್ಚುತ್ತೆ. ಕಚ್ಚಿದ ತಕ್ಷಣ ಅದು ಸೊಳ್ಳೆನೇ ಕಚ್ಚಿದೆ ಅಂತ ನನಗೆ ಅರ್ಥ ಆಗುತ್ತೆ, ನನ್ನ ಮೆದುಳಿಗೆ ಗೊತ್ತಾಗುತ್ತೆ. ನಾನು ಅಲ್ಲಾಡಿದ್ರೆ ಸೊಳ್ಳೆ ಹಾರೋಗುತ್ತೆ ಅಂತ ಚೂರೂ ಅಲ್ಲಾಡಿಸ್ದೆ ಕೈ ಮಾತ್ರ ಸೂಕ್ಷ್ಮತರವಾಗಿ ಹೋಗಿ ಅದನ್ನು ಪಟ್ಟಂತ ಕರೆಕ್ಟಾಗಿ ತಲೆನೂ ಅಲ್ಲಾಡಿಸ್ತೇನೆ ಹೊಡಿತೀವಿ. ಹಾಗಾದರೆ ಸೊಳ್ಳೆ ಕೂತಾಗ ನನ್ನ ಮೆದುಳಿಗೆ ಒಂದು ಸಂವೇದನೆ ಹೋಗುತ್ತೆ, ಕೈ ಎತ್ತು ಅಂತ ನನಗೊಂದು ಸಂವೇದನೆ ಹೇಳುತ್ತೆ. ಬ್ಯಾಟ್ ಏನಾರು ಹತ್ತಿರ ಇಟ್ಕೊಂಡಿದ್ರೆ ಬ್ಯಾಟ್ ಇದೆಯಲ್ಲ ಹೊಡಿ ಅಂತ ನಂಗೊಂದು ಸಂವೇದನೆ ಕಳಿಸುತ್ತೆ. ಸೊ ಪ್ರತಿ ಒಂದೊಂದು ಸಂವೇದನೆ ಕೂಡ ನಂಗೊಂದು ಚಿಂತನೆ, ನನಗೊಂದು ಸೂಚನೆ, ನನಗೊಂದು ಸಲಹೆ. ಅದೆಲ್ಲಿಂದ ಬರ್ತಿದೆ? ಮಿದುಳಿಂದ ಬರ್ತಾ ಇದೆ. ಹಾಗಾಗಿ ನಮ್ಮ ದೇಹದಲ್ಲಿ ಏನೇ ಆದರೂ ಕೂಡ, ಎಲ್ಲಿ ಏನೇ ಆದರೂ, ಒಂದು ಪೆಟ್ಟಾದರೂ ಅಥವಾ ಒಂದು ಸಂತೋಷ ಆದರೂ ಒಂದು ದುಃಖ ಆದರೂ, ಅದು ಅಂಗಾಂಗಗಳ ಮೂಲಕ, ಭಾವನೆಗಳ ಮೂಲಕ, ನಮ್ಮ ಒಂದು ನಗು ಇರ್ಬೋದು, ಅಳು ಇರ್ಬೋದು, ದುಃಖ ಇರ್ಬೋದು, ಚಪ್ಪಾಳೆ ಇರ್ಬೋದು, ಅಥವಾ ಆಶ್ಚರ್ಯ ಸೂಚನೆ ಏನೇ ಮಾಡಬೇಕಾದ್ರೂ ಇದಿಷ್ಟೂ ಕೂಡ ನಮ್ಮ ಸ್ಟಿಮ್ಯುಲೈ ಅಂಡ್ ರೆಸ್ಪಾನ್ಸ್ ಅಂತ ಎಸ್ ಆರ್ ಬಾಂಡ್ ಥಿಯರಿ ಅಂತ ಮಿದುಳಿಂದ ದೇಹಕ್ಕೆ, ದೇಹದಿಂದ ಮಿದುಳಿಗೆ, ಇಂದ್ರಿಯಗಳಿಂದ ಮಿದುಳಿಗೆ, ಮಿದುಳಿಂದ ಇಂದ್ರಿಯಗಳಿಗೆ, ದೇಹಕ್ಕೆ, ಇವಕ್ಕೆ ಸಂವೇದನಾ ಒಂದು ಮೆಸೇಜ್ ಸಿಸ್ಟಮ್ ಈಗೊಂದು ಏನಿದೆಯೋ ಅದನ್ನೇ ನರಮಂಡಲ ಅಂತ ಹೇಳುವಂಥದ್ದು. ಇದು ನರಮಂಡಲದ ವ್ಯವಸ್ಥೆ ಇಡೀ ದೇಹದಲ್ಲಿ ಪ್ರತಿಯೊಂದು ಜಾಗದಲ್ಲೂ ಇದೆ. ಹನ್ನೊಂದನೇದು ರಿಪ್ರೊಡಕ್ಟಿವ್ ಸಿಸ್ಟಮ್ ಅಂತ, ಅಂದ್ರೇನು? ಸಂತಾನೋತ್ಪತ್ತಿಯ ವ್ಯವಸ್ಥೆ ಅಂತ. ನಮ್ಮ ದೇಹದಲ್ಲಿ ಏನೇನು ಅಂಗಾಂಗಗಳಿದೆಯೋ ರಿಪ್ರೊಡಕ್ಷನ್ಗೆ ಸಂಬಂಧಪಟ್ಟಿದ್ದಂತೆ ಅವೆಲ್ಲ ಗಂಡಿನಲ್ಲೂ ಇರುತ್ತೆ, ಹೆಣ್ಣಿನಲ್ಲೂ ಇರುತ್ತೆ. ಕೆಲವು ವಿಚಾರಗಳಲ್ಲಿ ಮಾತ್ರ ವ್ಯತ್ಯಾಸ ಇರುತ್ತೆ. ಯಾಕೆಂದರೆ ಅದು ಸ್ಪರ್ಮ್ ಉತ್ಪತ್ತಿಗೆ ಅದು ಕಾರಣವಾಗಿರುತ್ತೆ, ನಮ್ಮಲ್ಲಿ ಎಗ್ ಉತ್ಪತ್ತಿಗಾಗಿರುತ್ತೆ, ಅದಕ್ಕೆ ಹೊಂದೋ ಅಂಥ ಅಂಗಾಂಗಗಳು ಕೊಟ್ಟಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ಈ ಒಂದು ವಿಜ್ಞಾನ ಯುಗದಲ್ಲಿ, ಕಂಪ್ಯೂಟರ್ ಯುಗದಲ್ಲಿ ಈ ಒಂದು ಸಂತಾನೋತ್ಪತ್ತಿಗೆ ಹಲವಾರು ಸಮಸ್ಯೆಗಳು ಬಂದಿದೆ, ಇವತ್ತಾಗದೇ ಇರುವಂಥದ್ದು. ಹಾಗಾಗಿ ಮೊಬೈಲ್ ಜಾಸ್ತಿ ಉಪಯೋಗಿಸ್ಬಾರ್ದು, ಲ್ಯಾಪ್ಟಾಪ್ ಉಪಯೋಗಿಸ್ಬಾರ್ದು ಅಂತ. ಅಂದರೆ ನಮ್ಮಲ್ಲಿ ವಿಜ್ಞಾನ ಮುಂದುವರೆದು ನಾವೇನೊಂದು ಯಂತ್ರಗಳನ್ನು ಬಳಸ್ತಾ ಇದ್ದೀವೋ ಅಥವಾ ಯಾವ ಒಂದು ತಂತ್ರಗಳನ್ನು ಉಪಯೋಗಿಸ್ತಿದ್ದೀವೋ ಅವು ನಮ್ಮ ಈ ಸಂತಾನೋತ್ಪತ್ತಿಯ ವ್ಯವಸ್ಥೆಗೆ ಅಡ್ಡಿ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಅದರ ಸಹಜವಾಗಿ ಏನೊಂದು ಶಕ್ತಿ ಇದೆಯೋ ಅದಕ್ಕೆ ಧಕ್ಕೆ ಬಂದಿದೆ. ಹಾಗಾಗಿ ಅದಕ್ಕೆ ರಿಪೇರಿ ಮಾಡೋ ಅಂತಕ್ಕಾಗ್ತಾ ಇಲ್ಲ. ಈ ಸಂತಾನೋತ್ಪತ್ತಿಯ ವ್ಯವಸ್ಥೆಗೆ ಏನೇ ಡ್ಯಾಮೇಜ್ ಆಗಿದ್ದರೆ ಅದನ್ನು ನಾವು ಸರಿಪಡಿಸೋಕ್ಕೆ ಕಷ್ಟ ಆಗ್ತಾ ಇದೆ ಈಗ.